ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ಭೂಮಿಯ ಮೇಲೆ ಜನಿಸಿದವರೆಲ್ಲರೂ ಒಂದು ದಿನ ಇಲ್ಲಿಂದ ವಿದಾಯ ತೆಗೆದುಕೊಂಡು ಹೋಗುತ್ತಾರೆ. ಮನುಷ್ಯನ ನಿಜವಾದ ಜೀವನವು ಆ ದಿನದಿಂದಲೇ ಆರಂಭವಾಗುತ್ತದೆ. ಅದಕ್ಕಾಗಿಯೇ ಪೈಗಂಬರರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಇಲ್ಲಿ ಪ್ರತಿಯೊಬ್ಬರೂ ಒಬ್ಬ ಪ್ರಯಾಣಿಕನಂತೆ ಅವನು ತಲುಪಬೇಕಾದ ಸ್ವರ್ಗವೆಂಬ ಅನುಭವದ ಲೋಕಕ್ಕೆ ಹೋಗಬೇಕು. ಆ ದೀರ್ಘ ಪ್ರಯಾಣದ ಮಧ್ಯೆ ಒಂದು ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುವ ಕೆಲವೇ ಕ್ಷಣಗಳು ಮಾತ್ರ ಈ ಭೂಮಿಯಲ್ಲಿನ ಅವನ ಜೀವನವೆಂದು ಹೇಳಲಾಗುತ್ತದೆ. ಅಷ್ಟು ಸಣ್ಣ ಕಾಲವೇ ಮನುಷ್ಯನಿಗೆ ಈ ಭೂಮಿಯಲ್ಲಿನ ಜೀವನಕಾಲ. ಒಳ್ಳೆಯದನ್ನು ಮಾಡಿ ಜೀವಿಸಿದವರಿಗೆ ಮಾತ್ರ ಮುಂದಿನ ಅವರ ಪರಲೋಕದ ಪ್ರಯಾಣವು ಸುಖಕರವಾಗಿಯೂ ಸಂತೋಷದಾಯಕವಾಗಿಯೂ ಮುಂದುವರಿಯಲು ಸಾಧ್ಯ. ಮರಣದ ನಂತರ ತಕ್ಷಣ ಬರುವ ಕಬರ್ ಜೀವನವು ಇವುಗಳಲ್ಲಿ ಅತ್ಯಂತ ಭಯಾನಕವಾದದ್ದು. ಪಾಪಗಳನ್ನು ಮಾಡಿದವರು ಅಲ್ಲಿ ಕಠಿಣವಾದ ಮತ್ತು ಕಟುವಾದ ಶಿಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ. ಇತ್ತೀಚೆಗೆ ಬೆಳಕಿಗೆ ಬಂದ ಒಂದು ಘಟನೆಯು ಕಬರ್ ಶಿಕ್ಷೆಯ ಕಾಠಿಣ್ಯವನ್ನು ಸೂಚಿಸುತ್ತದೆ. ವಾಹನ ಅಪಘಾತದಲ್ಲಿ ಸಾವನ್ನಪ್ಪಿದ ಯುವಕನ ಶವವನ್ನು ಶವಪರೀಕ್ಷೆಗಾಗಿ ತೆಗೆಯಲಾಯಿತು. ಸಾವಿಗೆ ಒಳಗಾದ 3 ಗಂಟೆಗಳ ನಂತರ ಅವನ ಕಬರ್ ಅಗೆಯಲಾಯಿತು. ದೇಹದಲ್ಲಿ ಯಾವುದೇ ಬದಲಾವಣೆಗಳಿಗೆ ಸಮಯವಾಗಿರಲಿಲ್ಲ. ಇದನ್ನೇ ಅಲ್ಲಿ ಸೇರಿದ್ದವರೆಲ್ಲರೂ ಯೋಚಿಸಿದ್ದರು. ಆದರೆ ಕಬರ್ ಸಂಪೂರ್ಣವಾಗಿ ತೆರೆದು ಅವನ ಮುಖದ ಮೇಲಿನ ಕಫನ್ ಬಟ್ಟೆಯನ್ನು ತೆಗೆದಾಗ ಅಲ್ಲಿ ಸೇರಿದವರೆಲ್ಲರನ್ನೂ ಆಘಾತಕ್ಕೊಳಗಾಗಿಸಿದ ದೃಶ್ಯವನ್ನು ಕಂಡರು. ಸುಂದರವಾದ ಮುಖವನ್ನು ಮತ್ತು ಬಿಳಿಯ ಬಣ್ಣವನ್ನು ಹೊಂದಿದ್ದ ಅವನ ಮುಖವು ಕಪ್ಪಾಗಿ ಕರಕಿ ಹೋಗಿತ್ತು. ಕಪ್ಪಾದ ಮುಖವು, ಸುಟ್ಟು ಕುಗ್ಗಿದ ಅವನ ದೇಹವು ಅಲ್ಲಿ ಸೇರಿದವರನ್ನು ಆಶ್ಚರ್ಯಗೊಳಿಸಿತು ಮಾತ್ರವಲ್ಲ, ಕಠಿಣವಾದ ಪೆಟ್ಟಿನಿಂದ ಅವನ ಮೂಳೆಗಳೆಲ್ಲವೂ ಒಡೆದಿಹೋಗಿದ್ದವು. ಈ ಯುವಕ ಕಬರಿನಲ್ಲಿ ಯಾವ ರೀತಿಯ ಶಿಕ್ಷೆಗಳನ್ನು ಅನುಭವಿಸಿರಬಹುದು? ಅಲ್ಲಿ ಕೇವಲ 3 ಗಂಟೆಗಳ ನಂತರ ಇಷ್ಟು ಕಠಿಣವಾದ ಶಿಕ್ಷೆಯನ್ನು ಅವನು ಅನುಭವಿಸಿದ್ದಾನೆ. ನಾವು ಅರಿತುಕೊಳ್ಳಬೇಕಾದ ಒಂದು ವಿಷಯ, ಕಬರ್ ಜೀವನವು ಕೆಟ್ಟದ್ದನ್ನು ಮಾಡಿದವರಿಗೆ ನರಕದಂತೆಯೂ ಒಳ್ಳೆಯದನ್ನು ಮಾಡಿದವರಿಗೆ ಸ್ವರ್ಗದಂತೆಯೂ ಇರುತ್ತದೆ ಎಂದು ಪೈಗಂಬರರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ಕಲಿಸಿದ್ದಾರೆ. ಅಲ್ಲಾ ಸುಬ್ಹಾನಹು ವತಾಲ ನಮ್ಮೆಲ್ಲರ ಕಬರ್ ಜೀವನವನ್ನು.